Bakrid ಹಬ್ಬದ ಹಿನ್ನೆಲೆ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕ ಶಾಂತಿ ಸಭೆ. ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೆದ ಶಾಂತಿ ಸಭೆ. ನೆಲಮಂಗಲ, ಮಾದನಾಯಕನಹಳ್ಳಿ, ದಾಬಸ್ಪೇಟೆ, ತ್ಯಾಮಗೊಂಡ್ಲು, ನೆಲಮಂಗಲ ಗ್ರಾಮಾಂತರ ಸೇರಿ ಜಂಟಿ ಸಭೆ. ಹಬ್ಬದ ನೆಪದಲ್ಲಿ ಯಾವುದೇ ತಂಟೆ, ತಕರಾರು, ಗಲಾಟೆ ಆಗದಂತೆ ಎಚ್ಚರಿಕೆ. ಹಬ್ಬದ ದಿನ ಪುಂಡರು ವೆಲ್ಲಿಂಗ್ ಮಾಡೋದು ತಡೆಯುವಂತೆ ಮುಸ್ಲಿಂ ಸಮುದಾಯದ ಹಿರಿಯರಿಗೆ ತಿಳಿ. ಶಾಂತಿ ಸೌಹಾರ್ದತೆಯ ಹಬ್ಬ ಆಚರಣೆಗೆ ಪೊಲೀಸ್ ಇಲಾಖೆ ಮುಸ್ಲಿಂ ಸಮುದಾಯಕ್ಕೆ ಮನವಿ. ಹದಿನೆಂಟರಂದು ನಡೆಯಲಿರುವ ಮುಸಲ್ಮಾನರ ಧಾರ್ಮಿಕ ಹಬ್ಬ ಬಕ್ರೀದ್ ಕಾನೂನು ಮೀರಿ ಬೇರೆ ಚಟುವಟಿಕೆ ನಡೆಸಿದ್ರೆ ಕಾನೂನು ಪಾಠ ಕಲಿಸೋ ಎಚ್ಚರಿಕೆ. ಸಭೆಯಲ್ಲಿ ಪೊಲೀಸ್ ವರಿಷ್ಠರು ಸೇರಿ ಐದು ಠಾಣೆಗಳ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಹಾಜರು. Abdul Hafeez, news eighty one Kannada, Nelamangala.
Pir Sab, mic ಕೊಡು.
ಮುಸ್ಲಿಂ ಮತ್ತು ಹಿಂದೂ ಬೇರೆ ಎಲ್ಲ ಕಮ್ಯುನಿಟಿಯಿಂದ ಬಂದಿರತಕ್ಕಂತಹ ಎಲ್ಲ ಜನಾಂಗದವ್ರಿಗೂ ಕೂಡ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ. ಇದರ ಜೊತೆಗೆ ಬಹಳ ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರಿಗೂ ಮತ್ತು ಇತರೆ ಎಲ್ಲ
ವಾಸ ಪ್ರತಿ ವರ್ಷದಂತೆ ವೀಕ್ ಆಗ್ತಾ ಇದೆ. ಇದು ನಮಗೂ ನೋವಿನ ವಿಷಯನೇ. ಅದರಿಂದ ಈ ಇದಕ್ಕೆ ಒಂದು ಈ ರೀತಿ ಒಂದು ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರ್ಬೋದು ಅಂತ.
ನೋಡಿ, ಹಬ್ಬದ ಸಲುವಾಗಿ.
ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಸ್ಫೂರ್ತಿ ತುಂಬಿ ಎಲ್ಲವನ್ನು ಆರ್ಗನೈಸ್ ಮಾಡಿದಂತಹ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಕೂಡ ಇಲ್ಲೇ ಇದ್ದಾರೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮತ್ತು ಬಹಳಷ್ಟು ತಮಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ಇದು ಈ ಬಕ್ರೀದ್ ಹಬ್ಬದ ಒಂದು ಸಾರಾಂಶವನ್ನು ಬಹಳ ಶಾರ್ಟ್ ಆಗಿ ನಿಮಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ಸಾಹೇಬರು ತಿಳಿಸ್ಕೊಟ್ಟಿದ್ದಾರೆ. ಸೊ ಅದರ ಮಹತ್ವ ಏನು ಮತ್ತು ಯಾವ ರೀತಿ ಹಬ್ಬವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ.
ಈಗ ನಮ್ಮ ಇಸ್ಲಾಂಪುರ ಸಮಸ್ಯೆ ಏನಂದರೆ, ದೇವ್ರ ದಯೆಯಿಂದ ನಿಮ್ಮ ಸಪೋರ್ಟಿಂದ ಯಾವತ್ತೂ ನಮಗೆ ಯಾವುದೂ ತೊಂದರೆ ಆಗಿಲ್ಲ. ಆಮೇಲೆ ನಾವು ಮುಸ್ಲಿಂ ಬಾಂಧವರು ಯಾರ್ದು ತೊಂದರೆ ಮಾಡಿಲ್ಲ. ಒಂದು ವಿಷಯ ಏನಂದರೆ, ಇಸ್ಲಾಂಪುರದ್ದು ಇಸ್ಲಾಂಪುರದವರು ಹಬ್ಬಕ್ಕೆ ಆಚರಣೆ ಮಾಡಿ ಅವರು ಕುರಿ ಮೇಕೆ ಮಾಡ್ತಾರೆ. ಆದರೆ ನಮ್ಮೂರಲ್ಲಿ ಸುಮಾರು ಜನ ಬೆಂಗಳೂರಿಂದ ಬಂದು ಇಲ್ಲಿ ಕುರಿ ಮೇಕೆನ ಒಂದು ದಾನ ಮಾಡ್ತಾರೆ. ಆ ದಾನ ಮಾಡಿ ಅವರು ಕೆಲವು ಏನೇನು ಬೇಕೋ ಅದು ತಗೊಂಡೋಗಿ ಮತ್ತು ಏನೇನು ಬೇಡ್ದ ಅಲ್ಲಿ ಅಲ್ಲೇ ಬಿಸಾಕೋತಾರೆ. ಅದಕ್ಕೆ ಒಂದು ನಮ್ಮ ಸಮಸ್ಯೆ ಇದೆ. ಅದಕ್ಕೆ ನಮ್ಮ ನಿಮ್ಮ ಸಪೋರ್ಟಿಂದ ಅದು ಒಂದು ನಮಗೆ ಅನುಕೂಲ ಆಗಬೇಕು.
ಕುವೆಂಪು ಪ್ರಥಮ ದರ್ಜೆ ಕಾಲೇಜು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು, ನಮ್ಮಲ್ಲಿ BCom, B C A, B A, MCom ಕೋರ್ಸ್ಗಳು ಇದ್ದು, ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ. ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಒಳ್ಳೆ ಉತ್ತಮವಾದಂಥ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ. ಉತ್ತಮವಾದಂಥ ರಿಸಲ್ಟ್ ಪಡೆದು ಅನೇಕರು ಒಳ್ಳೆ ನೌಕರಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನಿಂದ ಬಂದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಅಲ್ಲದೆ ನಮ್ಮಲ್ಲೇ ಓದಿರೋಂಥ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರೋದು ಮತ್ತು ಮೊದಲ ರ್ಯಾಂಕನ್ನು ಪಡ್ಕೊಂಡಿರೋದು ಕೂಡ ನಮಗೆ ಕಂಡುಬಂದಿದೆ. ಇದು ಕೂಡ ಒಂದು ಶ್ಲಾಘನೀಯವಾದ ವಿಚಾರ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು, ಮಲ್ಲಸಂದ್ರ, ದಾಸರಹಳ್ಳಿ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಸೊನ್ನೆ ಎರಡು ಎಂಟು ಮೂರು ಒಂಬತ್ತು ಏಳು ಒಂದು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ಎಂಟು ಏಳು ಒಂಬತ್ತು ಮೂರು ನಾಲ್ಕು ನಾಲ್ಕು ಹಾಗೂ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಮತ್ತು ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಮೂರು ನಾಲ್ಕು ಒಂದು ಎರಡು ಎಂಟು ನಾಲ್ಕು ಎಂಟು ಒಂಬತ್ತು ಸೊನ್ನೆ.
ಒಂದು ಕೆಟ್ಟ ಚಾಳಿ ಬಿಟ್ಟಿಲ್ಲ. ಅದಕ್ಕೆ ಪರ್ಸನಲ್ ರಿಕ್ವೆಸ್ಟ್ ಮಾಡ್ತೇನೆ, ದಯಮಾಡಿ ನಿಮ್ಗೆ ಹೇಳ್ಬೇಕು, ಹಬ್ಬ ಮಾಡಿ, ಊಟ ಮಾಡಿ, ದೇವರ ಪು ನೀವೇನು ಆರಾಧನೆ ಮಾಡ್ತೀರಿ ಮಾಡಿ, ಎಲ್ಲ ಮಾಡಿ, ನಿಮ್ಮ ಮಕ್ಳುಗಳನ್ನ ಬಿಗಿ ಮಾಡಿ. ಇಲ್ಲ ಅಂದರೆ ಅನ್ನೆಸರಿ ವೀಲಿಂಗ್ ಮಾಡ್ತಾರೆ, ಅವರು ಸಾಯ್ತಾರೆ, ಬೇರೆಯವ್ರನ್ನ ಸಾಯಿಸ್ತಾರೆ. ಒಟ್ಟಿಗೆ ನಮ್ಗಳು ತೊಂದರೆ. ಮತ್ತು ಆ ಬೆಂಗಳೂರಿಗೆ ಬಂದು ಮಾಡಿದ್ರು ಕೂಡ ನೆಲಮಂಗಲದಲ್ಲಿ ಮಾಡ್ತಾರೆ ಅಂತೇಳಿ, ಎಲ್ಲೂ ಮಾಡಿದ್ರು ಕೂಡ ನೆಲಮಂಗಲ ಮಾಡ್ತಾರೆ ಅಂತ ಪ್ರತಿಯೊಂದು ಸಮಸ್ಯೆಗಳು ಒಂದಕ್ಕೊಂದು ಬೆಳ್ಕೊ ಹೋಗ್ತವೆ. ಆದ್ದರಿಂದ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಬಕ್ರೀದ್ ಹಬ್ಬ ಶುಭಾಶಯಗಳು. ಇದು ಭಾಳ ನಿಮ್ಮ ನನ್ನ ಪ್ರಕಾರ ಇದು ಮುಸ್ಲಿಮ್ ಭಾಳ ದೊಡ್ಡ ಹಬ್ಬ. ಪ್ರತಿಯೊಂದು ಮನೆಯಲ್ಲೂ ಕೂಡ ಮೇಕೆಗಳನ್ನ ಕಟ್ ಮಾಡಿ ಮೂರು ಭಾಗ ಮಾಡಿ, ಒಂದು ಭಾಗನ ಬಡವ್ರಿಗೆ, ಒಂದು ಭಾಗನ ಸ್ನೇಹಿತರಿಗೆ, ಒಂದು ಭಾಗನ ಸಂಬಂಧಿಕರಿಗೆ ಹಂಚಿ ತಿನ್ನುವಂಥ ಹಬ್ಬ ಇದು. ತ್ಯಾಗ ಬಲಿದಾನದ ಪ್ರತಿರೂಪ ಬಕ್ರೀದ್ ಹಬ್ಬ ಅಂದರೆ ತ್ಯಾಗ ಬಲಿದಾನದ ಪ್ರತಿರೂಪ. ಸೊ ಎಲ್ಲ ಶಾಂತಿಯಿಂದ ಮಾಡ್ತೀರಿ. ಅದಕ್ಕೆ ಹಬ್ಬ ಆಚರಣೆ ಮಾಡಲಿಕ್ಕೆ ನಾವು ನಿಮ್ಗೆ ಕೂಡ ಆಚರಣೆ ಮಾಡ್ತೀವಿ. ನಮ್ಮ ಸಹಕಾರ ಸಹಮತಿ ಯಾವಾಗಲೂ ಇರ್ತದೆ.
ನಾವು ತಪ್ಪು ಮಾಡ್ದಲೇ ಇರೋ ರೀತಿನಲ್ಲಿ ನಮ್ಮ ಆಚರಣೆಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಪೊಲೀಸ್ ಇಲಾಖೆ ವತಿಯಿಂದ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಹಬ್ಬ ಪ್ರತಿ ವರ್ಷ ಬರ್ತದೆ. ಪ್ರತಿ ವರ್ಷನೂ ನೀವು ಇದೇ ಕಾಯ್ದೆ ಅಡಿಗಳಲ್ಲಿ ನೀವು ಹಬ್ಬಗಳನ್ನ ಆಚರಣೆ ಮಾಡ್ತಾ ಇರ್ತೀರಿ. ನಿಮಗೆ ಗೊತ್ತಿದೆ, ನಿಮಗೆ ಏನು ಪ್ರತಿಯೊಂದನ್ನು ಬಿಡಿಸಿ ಹೇಳಂತ ಅನಿವಾರ್ಯತೆನೂ ಇಲ್ಲ, ಅಗತ್ಯತೆನೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಸೊ ಯಾವ ಕಾರಣಕ್ಕೂ ಕಾಯ್ದೆ ಉಲ್ಲಂಘನೆ ಆಗುವಂತ ರೀತಿನಲ್ಲಿ ನೀವು ಯಾವುದೇ ಕಾನೂನು ಬಾಹಿರ ಕೆಲಸಗಳನ್ನ ಮಾಡಬೇಡಿ.
ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಹೊಸ ಬಟ್ಟೆ ಹಾಕ್ಕೊಂಡು ಹೊಸದಾಗಿ ಅದ್ಭುತವಾಗಿ ಖುಷಿಯಾಗಿ ಹಬ್ಬ ಮಾಡ್ತೀರಾ ಅಷ್ಟೇ ಕ್ಲೀನಾಗಿ ಸರೌಂಡಿಂಗ್ಸ್ನ ಅಟ್ಮಾಸ್ಫಿಯರ್ನ ನೀಟಾಗಿ ಇಟ್ಕೊಳ್ರಿ. ಎಲ್ಲಿ ಕ್ಲೀನ್ ಮಾಡ್ಕೋಬೇಕೋ ಕ್ಲೀನ್ ಮಾಡ್ಕೊಳ್ಳಿ, ರಸ್ತೆ ಗಿಸ್ತೆ ಗಲೀಜು ಮಾಡಬಾರ್ದು, ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳಿ. ಮುನ್ಸಿಪಾಲ್ಟಿಗೆ ಮೊದಲೇ ನಮ್ಮವರು ಹೇಳಿದ್ದಾರೆ ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ, ಯಾಕಂದರೆ ಇದ್ರ ಹಬ್ಬ ಕುರ್ಬಾನಿ ಹಬ್ಬ ಇರೋದ್ರಿಂದ ನಾವು ಕಡೆದೇ ಕಡಿತೀವಿ, ಅದು ದಾನ ಮಾಡಬೇಕು, ಜಾಸ್ತಿನೇ ಕಡಿತೀವಿ, ಅವ್ರವ್ರ ತಾಕತ್ ತಕ್ಕಂಗೆ ಇದು ಮಾಡ್ತಾರೆ. ಅದು ಕ್ಲೀನ್, ಬಟ್ ಏನು ಮಾಡ್ತೀವಿ ಕ್ಲೀನಾಗಿ ಮಾಡಬೇಕು ಅಷ್ಟೇ. ಬೇರೆಯವ್ರಿಗೆ ಎರಡು ಪಾಯಿಂಟ್, ಒಂದು ಜನರಿಗೆ ಅದನ್ನು ಕ್ಲೀನ್ ಮಾಡಿಲ್ಲ ಅಂದರೆ ಕಾಯಿಲೆ ಬರ್ತದೆ, ಇನ್ನೊಂದು ಕ್ಲೀನ್ ಇದ್ದರೆ ನಮಗೆ ಹಬ್ಬ ಮಾಡೋಕ್ಕೆ ಖುಷಿಯಾಗಿರ್ತದೆ, ವಾತಾವರಣ ಚೆನ್ನಾಗಿರ್ತದೆ. This is the point. ಹ್ಞೂ ಎರಡು ಪಾಯಿಂಟ್ ನಮ್ಮ ಕಡೆಯಿಂದ. ಉಳಿದದ್ದು ನಮ್ಮ ಡಿ ಎಸ್ ಪಿ ಅವ್ರು ಹೇಳ್ತಿದ್ರು, ನಮಗೆ ಫೋನ್ಸ್ ಬರ್ತಾ ಇರ್ತವೆ, ಹಾಗೆ ಹೀಗೆ ಸಿಸ್ಟಮಲ್ಲಿ ಹಿಂಗಿದೆ, ಆ್ಯಕ್ಟ್ ಇದೆ, ಅದಿದೆ ಅಂತೇಳಿ ನಿಮಗೆ ಗೊತ್ತಿದೆ. ನೀವು ಹಬ್ಬ ಮಾಡೋದಕ್ಕೆ ನಾವು ಯಾವುದೇ ಅಡ್ಡಿ ಮಾಡಲ್ಲ, ಜಸ್ಟ್ ಎಗೇನೆಸ್ಟ್ ಆ್ಯಕ್ಟ್ ಇದು ಮಾಡೋಂಥದ್ದು ಏನು ಬೇಡ. ನಮ್ಮಲ್ಲಿ ಈಗ ಜನ ಗಮನಿಸ್ತಾ ಇರ್ತಾರೆ, ಮೊಬೈಲ್ ಬಂದಮೇಲೆ ಸೋಷಿಯಲ್ ಮೀಡಿಯಾ ಬಂದಮೇಲೆ ಏನು ಮುಚ್ಚಿಟ್ಟು ಮಾಡೋಕ್ಕಾಗೋದಿಲ್ಲ, ಎಲ್ಲ ಗೊತ್ತಾಗ್ಬಿಡ್ತದೆ. ಸುಮ್ಮನೆ ಗಲಾಟೆ ಮಾಡಿ ಫೋನ್ ಮಾಡಿಬಿಡ್ತಾರೆ, ನೋಡ್ಕೊಂಡು ಇದು ಮಾಡೋಷ್ಟೇ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.